Shri SharadaDevi Jeevana Ganga ಅಧ್ಯಾಯ ಇಪ್ಪತ್ನಾಲ್ಕು, ಮುನ್ನಡೆಸುವ ಮಹಾಶಕ್ತಿಯ ಮುಂದುವರಿದ ಭಾಗ. ಶ್ರೀಮಾತೆಯವರ ಶಿಷ್ಯರಾದ ಸ್ವಾಮಿ ಶಾಂತಾನಂದರು ಒಮ್ಮೆ ಒಬ್ಬ ಗೃಹಸ್ಥನ ಜೊತೆಯಲ್ಲಿ ಕಾಶಿಗೆ ಹೋಗಲು ಆಲೋಚಿಸಿದ್ದರು. ಆ ಗೃಹಸ್ಥ ಶ್ರೀರಾಮಕೃಷ್ಣರ ನೇರ ಭಕ್ತನೇ, ಅನುಕೂಲಸ್ಥ ಕೂಡ. ಆದರೂ ಶ್ರೀಮಾತೆಯವರಿಗೆ ಮಾತ್ರ ಶಾಂತಾನಂದರು ಹೀಗೆ ಒಬ್ಬ ಗೃಹಸ್ಥನ ನೆರವನ್ನು ನೆಚ್ಚಿಕೊಂಡು ಪ್ರಯಾಣ ಮಾಡುವುದು ಇಷ್ಟವಾಗಲಿಲ್ಲ. ಇದರಿಂದ ಸಾಧುಗಳು ಆ ಗೃಹಸ್ಥನ ದಾಕ್ಷಿಣ್ಯಕ್ಕೆ ಸಿಲುಕಬೇಕಾದೀತು ಎಂಬ ಶಂಕೆ ಅವರದ್ದು. ಆದ್ದರಿಂದ ಅವರು ಶಾಂತಾನಂದರಿಗೆ ಹೇಳಿದರು, ನೋಡು, ನೀನು ಅವನ ಜೊತೆಯಲ್ಲೇಕೆ ಹೋಗಬೇಕು? ನೀವಿಬ್ಬರೂ ಒಂದೇ ಬಂಡಿಯಲ್ಲಿ ಕುಳಿತುಕೊಂಡು ಹೋಗುವಾಗ ಯಾರಿಗೆ ಗೊತ್ತು, ಆತ ಸ್ವಾಮೀಜಿ ಸ್ವಲ್ಪ ಇದೊಂದು ಕೆಲಸ ಮಾಡಿಕೊಡಿ, ಇದೊಂದು ಸ್ವಲ್ಪ ನೋಡಿಕೊಳ್ಳಿ ಅಂತ ಏನಾದರೂ ಹೇಳಬಹುದು. ಆಗ ನೀನು ಇಲ್ಲ ಅನ್ನುವುದಕ್ಕಾಗದೆ ಹಾಗೆಲ್ಲ ಮಾಡಬೇಕಾಗುತ್ತದೆ. ನೀನು ಸನ್ಯಾಸಿಯಾಗಿದ್ದು ಅದನ್ನೆಲ್ಲ ಏಕೆ ಮಾಡಬೇಕು? ಇಲ್ಲಿ ಶ್ರೀಮಾತೆಯವರು ಸನ್ಯಾಸಿಯ ಘನತೆ ಗಾಂಭೀರ್ಯಗಳ ಪರಿಚಯ ಮಾಡಿಕೊಡುತ್ತಿರುವುದು ಎಷ್ಟು ಚೆನ್ನಾಗಿದೆ. ಸನ್ಯಾಸಿಗಳು ಗೃಹಸ್ಥರ ಆಜ್ಞಾನುವರ್ತಿಗಳಾಗುವಂತಾಗಬಾರದು ಎಂಬ ಅವರ ಭಾವನೆ ಅದೆಷ್ಟು ಸೂಕ್ಷ್ಮವಾಗಿದೆ. ಒಟ್ಟಿನಲ್ಲಿ ಭಕ್ತರ ಹಾಗೂ ಸನ್ಯಾಸಿಗಳ ಪರಸ್ಪರ ಸಂಬಂಧವು ಪವಿತ್ರವಾಗಿ ಗಾಂಭೀರ್ಯಪೂರ್ಣವಾಗಿ ಉಳಿಯಬೇಕಾದರೆ ಎಷ್ಟು ಎಚ್ಚರದಿಂದಿರಬೇಕಾಗುತ್ತದೆ ಎನ್ನುವುದು ಶ್ರೀಮಾತೆಯವರ ನುಡಿಗಳಿಂದ ಸ್ಪಷ್ಟವಾಗುತ್ತದೆ. ಸ್ವತಃ ಶ್ರೀಮಾತೆಯವರು ಸನ್ಯಾಸಿ ಬ್ರಹ್ಮಚಾರಿಗಳಿಗೆ ಗೌರವ ಆದರ ತೋರುತ್ತಿದ್ದ ರೀತಿಯಂತೂ ಅತ್ಯದ್ಭುತ. ಆ ಮೂಲಕ ಅವರು ಇತರರೂ ಅದನ್ನು ಅನುಸರಿಸುವಂತೆ ಮಾಡುತ್ತಿದ್ದರು. ನಿಜಕ್ಕೂ ವಿವೇಕಾನಂದ ಬ್ರಹ್ಮಾನಂದರಾದಿಯಾಗಿ ಎಲ್ಲ ಸನ್ಯಾಸಿಗಳು ಬ್ರಹ್ಮಚಾರಿಗಳು ಅವರೆದುರಿಗೆ ಮೂರು ವರ್ಷದ ಶಿಶುಗಳಂತೆ ಇರುತ್ತಿದ್ದರು. ಇದು ಸಾಧ್ಯವಾಗಿದ್ದುದು ಹೇಗೆ ಎಂದರೆ ಶ್ರೀಮಾತೆಯವರು ವಾತ್ಸಲ್ಯದ ಸಾಗರವನ್ನೇ ತಮ್ಮೊಳಗೆ ತುಂಬಿಕೊಂಡು ಮಹಾಮಾತೆಯಾಗಿದ್ದುದರಿಂದ. ಹಾಗಿದ್ದರೂ ಕೂಡ ಆ ಸಲುಗೆಯ ಕಾರಣದಿಂದಾಗಿ ಅವರು ಸನ್ಯಾಸಿಗಳಿಗೆ ತೋರುತ್ತಿದ್ದ ಗೌರವ ಆದರಗಳು ಕಿಂಚಿತ್ತೂ ಕಡಿಮೆಯಾಗುತ್ತಿರಲಿಲ್ಲ. ಅವರು ಕೋಯಾಲಪಾರಾದ ಎಲ್ಲ ಬ್ರಹ್ಮಚಾರಿಗಳಿಗೂ ಸನ್ಯಾಸ ದೀಕ್ಷೆ ಕೊಟ್ಟಿದ್ದರು. ಆದರೆ ವರದ ಬ್ರಹ್ಮಚಾರಿಗಳಿಗೆ ಮಾತ್ರ ಅವರು ತಮ್ಮ ಪರಿಚರ್ಯೆ ಮಾಡುತ್ತಿದ್ದುದರಿಂದ ಕೊಟ್ಟಿರಲಿಲ್ಲ. ಏಕೆಂದರೆ ಗೃಹಿಣಿಯಾದ ತಾವು ಸನ್ಯಾಸಿಗಳಿಂದ ಪರಿಚರ್ಯೆ ಮಾಡಿಸಿಕೊಳ್ಳಬಾರದು ಎಂಬ ದೃಷ್ಟಿ ಅವರದು. ಒಂದು ದಿನ ಅವರು ವರದ ಬ್ರಹ್ಮಚಾರಿಗಳಿಗೆ ತಾವಾಗಿಯೇ ಹೇಳಿದರು, ನೋಡು ವರದ, ನೀನೇನಾದರೂ ಸನ್ಯಾಸಿಯಾಗಿ ಕಾವಿ ಬಟ್ಟೆ ಧರಿಸಿದ್ದಿದ್ದರೆ ನಾನು ನಿನಗೆ ಈ ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿಕೊಡುವಂತೆ ಹೇಗೆ ತಾನೇ ಹೇಳಲು ಸಾಧ್ಯವಿತ್ತು? ಆಗ ನೀನು ನನ್ನ ಪಾದಗಳನ್ನು ಮುಟ್ಟಿದ್ದರೂ ನಾನು ಸಂಕೋಚಪಟ್ಟುಕೊಳ್ಳುತ್ತಿದ್ದೆ. ಆದರೆ ಇದರಿಂದಾಗಿ ತಮಗೆ ಸನ್ಯಾಸ ಸಿಗುವುದು ತಡವಾಗುತ್ತಿದೆಯಲ್ಲ ಎಂಬ ಕೊರಗು ಬ್ರಹ್ಮಚಾರಿಗಳ ಮನಸ್ಸಿನಲ್ಲಿ ಇರಬಹುದು ಎಂದು ಊಹಿಸಿದ ಶ್ರೀಮಾತೆಯವರು ಮತ್ತೊಮ್ಮೆ ತಾವೇ, ನೋಡು, ಆ ಬಗ್ಗೆ ನೀನೇನೂ ಯೋಚನೆ ಮಾಡಬೇಡ. ಮುಂದೆ ಅಂದರೆ ತಮ್ಮ ಪರಿಚರ್ಯೆ ಮಾಡುವ ಕೆಲಸವನ್ನು ಬಿಟ್ಟ ಮೇಲೆ ನಿನಗೆ ಸನ್ಯಾಸ ದೀಕ್ಷೆ ಪಡೆಯಬೇಕು ಅಂತ ಯಾವಾಗ ಇಷ್ಟವಾಗುತ್ತದೆಯೋ ಆಗ ಶರತ್ಗೆ ಒಂದು ಮಾತು ಹೇಳಿದರಾಯಿತು.
ಆತ ಅದಕ್ಕೆ ವ್ಯವಸ್ಥೆ ಮಾಡುತ್ತಾನೆ ಎಂದು ಸಮಾಧಾನ ಹೇಳಿದರು. ಈ ಕಾರಣಕ್ಕಾಗಿಯೇ ಅವರು ತರುಣನಾದ ಹರಿ ಎಂಬ ಬ್ರಹ್ಮಚಾರಿಗೂ ಸನ್ಯಾಸ ಕೊಟ್ಟಿರಲಿಲ್ಲ. ಶ್ರೀಮಾತೆಯವರು ಬೇಲೂರು ಮಠದಲ್ಲಿದ್ದಾಗ ಒಂದು ದಿನ ಮಧ್ಯಾಹ್ನ ಊಟವಾದ ಬಳಿಕ ರಾಸಬಿಹಾರಿ ಬ್ರಹ್ಮಚಾರಿಗಳು ಅವರಿಗೆ ಕೈ ತೊಳೆಯಲು ನೀರು ಹಾಕಿದರು. ಊಟವಾದ ಮೇಲೆ ಕೈಗಳ ಜೊತೆಗೆ ಕಾಲುಗಳನ್ನು ತೊಳೆದುಕೊಳ್ಳುವುದು ಅವರ ಅಭ್ಯಾಸ. ಆದರೆ ಸಂಧಿವಾತದಿಂದಾಗಿ ಅವರಿಗೆ ಬಗ್ಗುವುದು ತುಂಬಾ ಕಷ್ಟವಾಗಿತ್ತು. ಇದನ್ನು ತಿಳಿದಿದ್ದ ಬ್ರಹ್ಮಚಾರಿಗಳು ಅವರ ಕಾಲುಗಳಿಗೂ ನೀರು ಹಾಕಿ ತಮ್ಮ ಕೈಯಿಂದಲೇ ಪಾದಗಳನ್ನು ತೊಳೆಯಲು ಮುಂದಾದರು. ಒಡನೆಯೇ ಶ್ರೀಮಾತೆ, ಓಹ್ ಬೇಡಪ್ಪ ಬೇಡ, ನೀವೆಲ್ಲ ದೇವತೆಗಳಿಂದ ಪೂಜಿಸಲ್ಪಡಬೇಕಾದವರು ಎನ್ನುತ್ತಾ ಅವರನ್ನು ತಡೆದು ತಾವೇ ತಮ್ಮ ಕಾಲುಗಳನ್ನು ತೊಳೆದು ಒರೆಸಿಕೊಂಡರು. ಇದು ಶ್ರೀಮಾತೆಯವರು ಸನ್ಯಾಸಿ ಬ್ರಹ್ಮಚಾರಿಗಳ ಮೇಲಿಟ್ಟಿದ್ದ ಉನ್ನತ ಭಾವನೆ. ಸ್ವತಃ ಜಗನ್ಮಾತೆ ಅವರು ಪತಿ ಸಾಕ್ಷಾತ್ ಶ್ರೀರಾಮಕೃಷ್ಣರಿಂದ ಪೂಜಿಸಲ್ಪಟ್ಟವರು. ಅಂಥವರು ಹೀಗೆ ಸಾಧು ಬ್ರಹ್ಮಚಾರಿಗಳನ್ನು ಅತ್ಯಂತ ಗೌರವದಿಂದ ನೋಡಿಕೊಂಡರು. ಒಮ್ಮೊಮ್ಮೆ ಅವರು ಉದ್ಬೋಧನದಲ್ಲಿದ್ದ ಸಂದರ್ಭ ಅವರ ಜೊತೆಯಲ್ಲಿದ್ದ ರಾಧಿ ತನ್ನ ಕಾಲಿಗೆ ಗೆಜ್ಜೆ ಕಟ್ಟಿದ್ದ ಅಂದುಗೆಯನ್ನು ಧರಿಸುತ್ತಿದ್ದಳು. ಒಂದು ದಿನ ಅವಳು ಎರಡನೆಯ ಮಹಡಿಯಿಂದ ವೇಗವಾಗಿ ಕೆಳಗಿಳಿದುಕೊಂಡು ಬರುತ್ತಿದ್ದಾಗ ಗೆಜ್ಜೆಯ ಸದ್ದು ಜೋರಾಗಿಯೇ ಕೇಳಿಸಿತು. ಕೆಳಗಿದ್ದ ಶ್ರೀಮಾತೆಯವರು ತುಂಬಾ ಅಸಮಾಧಾನದಿಂದ ಮೇಲುಗಡೆಯೇ ನೋಡುತ್ತಾ ನಿಂತಿದ್ದರು. ಅವಳು ಸ್ವಲ್ಪ ಹತ್ತಿರಕ್ಕೆ ಬಂದಾಗ ಹರಿತವಾಗಿ ನುಡಿದರು, ರಾಧಿ, ನಿನಗೆ ಸ್ವಲ್ಪವಾದರೂ ನಾಚಿಕೆ ಎನ್ನುವುದಿಲ್ಲವೇ? ಕೆಳಗೆ ಸನ್ಯಾಸಿ ಬ್ರಹ್ಮಚಾರಿಗಳೆಲ್ಲ ಇದ್ದಾರೆ. ನೀನು ಹೀಗೆ ಗೆಜ್ಜೆ ಸದ್ದು ಮಾಡಿಕೊಂಡು ಓಡಾಡುತ್ತಿದ್ದೀಯಲ್ಲ, ಅವರಿಗೆಲ್ಲ ಏನನ್ನಿಸುತ್ತದೆ? ಇಲ್ಲಿರುವ ಸಾಧು ಬ್ರಹ್ಮಚಾರಿಗಳೆಲ್ಲ ತಮಾಷೆಗೋಸ್ಕರ ಬಂದಿಲ್ಲ. ಅವರೆಲ್ಲ ಇಲ್ಲಿಗೆ ಬಂದಿರುವುದು ಆಧ್ಯಾತ್ಮಿಕ ಸಾಧನೆ ಮಾಡುವುದಕ್ಕೆ. ನೀವು ಹೀಗೆ ಗೆಜ್ಜೆ ಸದ್ದು ಮಾಡಿಕೊಂಡು ಓಡಾಡುತ್ತಿದ್ದರೆ ಅವರ ಸಾಧನೆಗೆ ಭಂಗ ಬರುವುದಿಲ್ಲವೇ? ಶ್ರೀಮಾತೆಯವರು ಆಗ ರಾಧೆಯನ್ನು ಎಷ್ಟು ಗಾಢವಾಗಿ ಪ್ರೀತಿಸುತ್ತಿದ್ದರು ಎನ್ನುವುದನ್ನು ನಾವು ನೆನಪಿನಲ್ಲಿಟ್ಟುಕೊಂಡು ಈ ಪ್ರಸಂಗವನ್ನು ನೋಡಬೇಕು. ಸಾಧು ಬ್ರಹ್ಮಚಾರಿಗಳ ಸಾಧನೆಗೆ ಅವರ ಭಾವಕ್ಕೆ ರಾಧೆಯ ವರ್ತನೆಯಿಂದ ಧಕ್ಕೆ ತಗುಲುವ ಸಾಧ್ಯತೆ ತೋರಿದಾಗ ಶ್ರೀಮಾತೆಗೆ ಆಕೆಯ ಮೇಲಿನ ಪ್ರೀತಿ ಅಗಣ್ಯವಾಯಿತು. ಆದ್ದರಿಂದಲೇ ಅವರು ಆಕೆಯನ್ನು ತರಾಟೆಗೆ ತೆಗೆದುಕೊಂಡದ್ದು. ಅಲ್ಲದೆ ಇನ್ನೊಂದು ವಿಷಯವೇನೆಂದರೆ, ಉದ್ಬೋಧನ ಭವನವನ್ನು ತಮ್ಮ ಸಲುವಾಗಿಯೇ ವಿಶೇಷವಾಗಿ ಕಟ್ಟಿಸಿದ್ದರೂ ಅವರು ಅದನ್ನು ಮುಖ್ಯವಾಗಿ ಸಾಧು ಬ್ರಹ್ಮಚಾರಿಗಳ ಉಪಯೋಗಕ್ಕಾಗಿ ಮೀಸಲಾದ ಆಶ್ರಮ ಎಂದೇ ಪರಿಗಣಿಸಿ ಅದಕ್ಕೆ ಅನುಗುಣವಾಗಿಯೇ ಇರುತ್ತಿದ್ದರು. ಅದು ಹೇಗೇ ಇರಲಿ, ಶ್ರೀಮಾತೆಯವರು ತನ್ನನ್ನು ಹೀಗೆ ಗದರಿದಾಗ ರಾಧೆ ಸಿಟ್ಟು ಮಾಡಿಕೊಂಡು ಕಾಲಂದುಗೆಗಳನ್ನು ಪಕ್ಕಕ್ಕೆಸೆದು ನಡೆದು ಬಿಟ್ಟಳು. ಆದರೂ ಅವರೇನೂ ಅವಳ ಸಿಟ್ಟನ್ನು ಲೆಕ್ಕಿಸಲಿಲ್ಲ. ಇನ್ನೊಂದು ದಿನ ಅವಳು ಸ್ನಾನ ಮಾಡಿಕೊಂಡು ಬಂದು ಎಲ್ಲರೂ ಓಡಾಡುವ ಜಾಗದಲ್ಲಿ ತಲೆ ಕೂದಲನ್ನು ನೀಟಾಗಿ ಬಾಚುತ್ತಾ ಕುಳಿತಿದ್ದಳು.
ಆಗಲೂ ಶ್ರೀಮಾತೆ ಅವಳನ್ನು ಗದರಿದರು. ಹೀಗೆ ಸಾಧು ಬ್ರಹ್ಮಚಾರಿಗಳ ವ್ಯಕ್ತಿತ್ವಕ್ಕೆ ಧಕ್ಕೆಯಾಗದಂತೆ, ಅವರ ಆಧ್ಯಾತ್ಮಿಕ ಜೀವನಕ್ಕೆ ಕಿಂಚಿತ್ತೂ ಘಾತವಾಗದಂತೆ ಶ್ರೀಮಾತೆಯವರು ಎಚ್ಚರಿಕೆಯಿಂದ ಕಣ್ಣಿಟ್ಟಿದ್ದರು. ಮತ್ತೊಮ್ಮೆ ಅವರು ಕೋಯಾಲಾಪಾರ ಆಶ್ರಮದಲ್ಲಿದ್ದಾಗ ಒಂದು ದಿನ ವರದ ಬ್ರಹ್ಮಚಾರಿಗಳ ಕೈಯಲ್ಲಿ ಪೇಟೆಯಿಂದ ತರಬೇಕಾದ ಸಾಮಾನುಗಳ ಪಟ್ಟಿಯನ್ನು ಬರೆಸುತ್ತಿದ್ದರು. ಈ ಹೊತ್ತಿಗೆ ಪಕ್ಕದಲ್ಲಿ ಹೋದ ಒಬ್ಬಳು ಭಕ್ತೆ ಅಜಾಗರೂಕತೆಯಿಂದ ತನ್ನ ಸೀರೆಯ ಸೆರಗು ಬ್ರಹ್ಮಚಾರಿಗಳಿಗೆ ತಗಲುವಂತೆ ನಡೆದುಕೊಂಡು ಹೋದಳು. ಬ್ರಹ್ಮಚಾರಿಗಳೇನೂ ಇದನ್ನು ಗಮನಿಸಲಿಲ್ಲ. ಆದರೆ ಶ್ರೀಮಾತೆಯವರ ಎಚ್ಚರದ ಕಣ್ಣುಗಳು ಅದನ್ನು ಗಮನಿಸಿದವು. ಅವರು ತಕ್ಷಣವೇ ಆ ಭಕ್ತೆಯನ್ನು ಕರೆದು ಛೀಮಾರಿ ಹಾಕಿದರು. ಏನಮ್ಮ ಇದು, ಇಷ್ಟು ಎಚ್ಚರಗೇಡಿಯಾಗಿ ನಡೆದುಕೊಂಡು ಹೋಗುವುದೇ? ಇವರು ಬ್ರಹ್ಮಚಾರಿಗಳು, ಗೌರವದಿಂದ ಕಾಣಬೇಕಾದವರು. ತಲೆಬಾಗಿ ನಮಸ್ಕರಿಸು ಇವರಿಗೆ ಎಂದು. ವರದ ಬ್ರಹ್ಮಚಾರಿಗಳು ಇನ್ನೂ ಸುಮಾರು ಹತ್ತೊಂಬತ್ತು ವರ್ಷದ ತರುಣರಷ್ಟೇ. ಬಹುಶಃ ಆ ಭಕ್ತೆ ಅವರಿಗಿಂತ ಎಷ್ಟೋ ದೊಡ್ಡವಳು. ಆದ್ದರಿಂದ ಆಕೆ ಅವರನ್ನು ಅಷ್ಟೊಂದು ಪೂಜ್ಯರು ಎಂಬ ದೃಷ್ಟಿಯಿಂದೇನೂ ನೋಡುತ್ತಿದ್ದಿಲ್ಲದಿರಬಹುದು. ಅಂದು ಅವಳಿಂದ ಆ ತಪ್ಪಾದುದಕ್ಕೂ ಅದೇ ಕಾರಣವಿರಬೇಕು. ಇದನ್ನು ಮನಗಂಡ ಶ್ರೀಮಾತೆಯವರು ಅವಳು ಬ್ರಹ್ಮಚಾರಿಗಳಿಗೆ ನಮಸ್ಕರಿಸುವಂತೆ ಮಾಡುವುದರ ಮೂಲಕ ತನ್ನ ತಪ್ಪನ್ನು, ಅಜಾಗರೂಕತೆಯನ್ನು ಮನಗಾಣುವಂತೆ ಮಾಡಿದರು. ಈ ಘಟನೆಗಳನ್ನು ನೋಡಿದಾಗ ನಮಗೆ ಹಾಗಾದರೆ ಶ್ರೀಮಾತೆಯವರಿಗೆ ಗೃಹಸ್ಥ ಭಕ್ತರ ಮೇಲೆ ಕಡಿಮೆ ಪ್ರೀತಿಯಿತ್ತು ಎಂದರ್ಥವೇ ಎನ್ನಿಸಬಹುದು. ಹಾಗಲ್ಲ, ಸನ್ಯಾಸಿ ಸಂಸಾರಿಗಳಿಬ್ಬರ ಮೇಲೂ ಅವರು ಸಮಾನ ಪ್ರೀತಿಯನ್ನೇ ತೋರುತ್ತಿದ್ದರು. ಆದರೆ ಅವರಿಗೆ ತ್ಯಾಗಿ ಪುತ್ರರ ಮೇಲೆ ಒಂದು ದೃಷ್ಟಿಯಿಂದ ವಿಶೇಷ ಆದರವಿತ್ತು ಎನ್ನಬಹುದು. ಅವರು ಹೇಳುತ್ತಿದ್ದರು, ಏನಪ್ಪಾ, ಇಂಥ ತ್ಯಾಗಿ ಪುತ್ರರು ಇಲ್ಲದೇ ಹೋಗಿದ್ದರೆ ನಾನು ಯಾರ ಜೊತೆಯಲ್ಲಿ ಅಂತ ಬದುಕಲು ಸಾಧ್ಯವಿತ್ತು? ಒಂದು ದಿನ ಉದ್ಬೋಧನದಲ್ಲಿ ಒಬ್ಬಳು ಹಿರಿಯ ಭಕ್ತಿಗೂ ಇನ್ನೊಬ್ಬರು ಸಾಧುಗಳಿಗೂ ಯಾವುದೋ ವಿಷಯದಲ್ಲಿ ಮಾತಿನ ಚಕಮಕಿ ನಡೆಯಿತು. ಆಗ ಆ ಭಕ್ತೆ ಮುನಿಸಿಕೊಂಡು, ಇವರು ಇಲ್ಲಿರುವವರೆಗೆ ನಾನು ಈ ಉದ್ಬೋಧನಕ್ಕೆ ಕಾಲಿಡುವುದಿಲ್ಲ ಎನ್ನುತ್ತಾ ಹೊರಟು ಹೋದಳು. ಬಳಿಕ ಏನೋ ಆದದ್ದಾಗಿ ಹೋಯಿತು, ಮರೆತು ಬಿಡಿ ಎಂದು ಯಾರೆಷ್ಟೇ ಹೇಳಿದರೂ ಅವಳು ತನ್ನ ಹಠ ಬಿಡಲೇ ಇಲ್ಲ. ಇದೆಲ್ಲ ತಿಳಿದು ಬಂದಾಗ ಶ್ರೀಮಾತೆಯವರು ಆಕೆಯ ಬಗ್ಗೆ ಜಿಗುಪ್ಸೆಗೊಂಡು ನುಡಿದರು. ಹೋಗಲಿ, ಇಷ್ಟರ ಮೇಲೆ ಅವಳು ಯಾರು? ಒಬ್ಬಳು ಗೃಹಸ್ಥೆ. ಅವಳು ಇಲ್ಲಿಂದ ಹೋದರೆ ಹೋಗಲಿ ಬಿಡಿ. ಆದರೆ ಈ ಸಾಧುಗಳೆಲ್ಲ ನನಗಾಗಿ ಸರ್ವಸ್ವವನ್ನು ತ್ಯಾಗ ಮಾಡಿ ಬಂದವರು. ಆಗ ಒಬ್ಬರು ಸಾಧುಗಳು ಆಶ್ಚರ್ಯಗೊಂಡು ಕೇಳಿದರು, ಅಮ್ಮ, ಸನ್ಯಾಸಿಗಳಾಗಿರಲಿ ಗೃಹಸ್ಥರಾಗಿರಲಿ, ಶ್ರೀರಾಮಕೃಷ್ಣರಲ್ಲಿ ಶರಣು ಬಂದವರು ಎಂದ ಮೇಲೆ ಎಲ್ಲರೂ ಸಮಾನರಲ್ಲವೇ? ಎಲ್ಲರೂ ಅವರ ಕೃಪೆಯಿಂದ ಮುಕ್ತರಾಗುವವರಲ್ಲವೇ? ಇದಕ್ಕುತ್ತರವಾಗಿ ಶ್ರೀಮಾತೆಯವರು ಉದ್ಘರಿಸಿದರು, ಅಯ್ಯೋ ದೇವರೇ, ಸನ್ಯಾಸಿಗಳು ಗೃಹಸ್ಥರು ಎಲ್ಲಾದರೂ ಸಮ ಆಗುವುದಕ್ಕೆ ಸಾಧ್ಯವೇನಪ್ಪ?
ಗೃಹಸ್ಥರು ತಮ್ಮ ಆಸೆ ಆಕಾಂಕ್ಷೆಗಳಿಗೆ ಬಲಿಯಾದವರು. ಸನ್ಯಾಸಿಗಳಾದರೂ ಅವೆಲ್ಲವನ್ನೂ ತ್ಯಾಗ ಮಾಡಿ ಬಂದವರು. ಇವರಿಗೆ ದೇವರಲ್ಲದೆ ಇನ್ಯಾರಿದ್ದಾರೆ? ಇಂಥವರ ಜೊತೆಗೆ ಗೃಹಸ್ಥರನ್ನು ಹೋಲಿಸುವುದಕ್ಕಾಗುತ್ತದೆಯೇ? ಶ್ರೀಮಾತೆಯವರು ಸನ್ಯಾಸಿಗಳ ಬಗ್ಗೆ ಇಷ್ಟೆಲ್ಲ ಅಭಿಮಾನ ತೋರುತ್ತಾ ಅವರನ್ನು ಸನ್ಮಾನಿಸುತ್ತಿದ್ದರು. ಸನ್ಯಾಸದ ಘನತೆಗೆ ಕುಂದು ಬರುವಂತೆ ಅವರೆಂದೂ ನಡೆದುಕೊಳ್ಳಬಾರದು ಎಂದು ಹೇಳುತ್ತಿದ್ದರು. ಆದರೆ ಮತ್ತೊಂದು ಕಡೆಯಿಂದ ಈ ಸನ್ಯಾಸಿಗಳು ಗರ್ವ ತಾಳಬಾರದು, ದರ್ಪ ತೋರಬಾರದು ಎಂದೂ ಅವರು ಎಚ್ಚರಿಸುತ್ತಿದ್ದರು. ಒಮ್ಮೆ ಸ್ವಾಮಿ ಅರೂಪಾನಂದರು, ಅಮ್ಮ, ಈ ಸನ್ಯಾಸದ ಜೊತೆಗೆ ಅಹಂಕಾರವೂ ಬಂದು ಬಿಡುತ್ತದೆ ಎಂದರು. ಶ್ರೀಮಾತೆಯವರು ಇದನ್ನು ಅನುಮೋದಿಸುತ್ತಾ, ನಿಜ ನಿಜ, ಬಹಳ ಪ್ರತಿಷ್ಠೆ, ನನಗವನು ನಮಸ್ಕಾರ ಮಾಡಲೇ ಇಲ್ಲ, ನನ್ನನ್ನು ಅವನು ಸರಿಯಾಗಿ ಸನ್ಮಾನಿಸಲೇ ಇಲ್ಲ, ನನಗೆ ಸಲ್ಲಬೇಕಾದ ಗೌರವ ಸಲ್ಲಿಸಲೇ ಇಲ್ಲ ಅಂತ ಹೀಗೆ ಏನೇನೋ ಪ್ರತಿಷ್ಠೆ ಬಂದು ಬಿಡುತ್ತದೆ. ಈ ತರಹದ್ದಕ್ಕೆಲ್ಲ ಹೋಲಿಸಿ ನೋಡಿದರೆ ನಾನೀಗ ಇದ್ದೇನಲ್ಲ, ಬಿಳಿ ಬಟ್ಟೆ ತೊಟ್ಟುಕೊಂಡು, ಇದೇ ಉತ್ತಮ. ಇದೊಂದು ಎಚ್ಚರಿಕೆಯ ನುಡಿ, ಬಹಳ ದೊಡ್ಡ ಮಾರ್ಗದರ್ಶನದ ಮಾತು. ವ್ಯಕ್ತಿ ಸನ್ಯಾಸಿಯಾಗುವುದರ ಉದ್ದೇಶವೇನೆಂದರೆ ನಾನು ಎಂಬುದರ ತ್ಯಾಗ ಮಾಡಿ ನೀನು ಎಂಬ ಭಗವಂತನಲ್ಲಿ ನೆಲೆಗೊಳ್ಳುವುದು. ಎಲ್ಲ ಬಗೆಯ ಸ್ವಾರ್ಥಗಳನ್ನು ಬಲಿ ಹಾಕಿ ಪರಮಾರ್ಥದಲ್ಲಿ ನೆಲೆಗೊಳ್ಳುವುದು. ತನ್ನ ತನವನ್ನು ಸುಟ್ಟು ಹಾಕಿದ್ದೇನೆ ಎನ್ನುವುದನ್ನು ಸೂಚಿಸುವುದಕ್ಕಾಗಿ ಈ ಬೆಂಕಿಯ ಬಣ್ಣದ ಕಾವಿ ಬಟ್ಟೆ ಸದಾ ಮೈಮೇಲೆಯೇ ಇರುತ್ತದೆ. ಸನ್ಯಾಸಿಯಾದವನು ಮಾಡಿದ ಮಹಾತ್ಯಾಗವನ್ನು ಈ ಬಟ್ಟೆ ಅವನಿಗೂ ನೆನಪು ಮಾಡಿಕೊಡುತ್ತದೆ, ಇತರರಿಗೂ ಸೂಚನೆ ಕೊಡುತ್ತದೆ. ಜನರು ಇವನ ತ್ಯಾಗದ ಮುಂದೆ ತಲೆಬಾಗಿ ನಮಸ್ಕರಿಸುತ್ತಾರೆ, ಬಗೆ ಬಗೆಯಿಂದ ಸತ್ಕರಿಸುತ್ತಾರೆ, ಗೌರವಿಸುತ್ತಾರೆ, ಪೂಜ್ಯ ಬುದ್ಧಿ ತಾಳುತ್ತಾರೆ. ಜನರ ದೃಷ್ಟಿಯಿಂದ ಇದೆಲ್ಲ ಸರಿಯೇ. ಜನ ತಾವು ಸ್ವತಃ ತ್ಯಾಗ ಮಾಡಲು ಸಾಧ್ಯವಾಗದೇ ಹೋದರೂ ತ್ಯಾಗ ಮಾಡಿದವರಿಗೆ ಮಣಿದು ಆ ತ್ಯಾಗಕ್ಕೆ ತಮ್ಮ ಮನ್ನಣೆಯನ್ನು ತೋರಿಸುವುದು ಸಹಜವೇ. ಆದರೆ ಸನ್ಯಾಸಿಯಾದವನು ಮಾತ್ರ ತಾನು ಈ ಹೊಗಳಿಕೆಯ ಹೊನ್ನ ಶೂಲದ ಮೇಲೆ ಪುನಃ ಬಲಿಯಾಗದಂತೆ ನೋಡಿಕೊಳ್ಳಬೇಕು. ಏಕೆಂದರೆ ಅವನು ತಲೆಗೇನೋ ಮುಂಡನ ಮಾಡಿಸಿಕೊಂಡಿದ್ದಾನೆ ನಿಜ, ಆದರೆ ಮನಸ್ಸಿಗೆ ಮುಂಡನ ಮಾಡಿದ್ದಾನೆಯೇ ಎಂದರೆ ಮನಸ್ಸಿನಲ್ಲಿ ನಿರಂತರವಾಗಿ ಹುಟ್ಟಿಕೊಳ್ಳುತ್ತಿರುವ ಕಾಮನೆಗಳೆಂಬ ಕೂದಲನ್ನು ಕತ್ತರಿಸಿ ಹಾಕಿದ್ದಾನೆಯೇ? ಹಾಗೆಯೇ ಬಟ್ಟೆಗೇನೋ ತ್ಯಾಗ ಸೂಚಕವಾದ ಬಣ್ಣವನ್ನು ಹಾಕಿಕೊಂಡಿದ್ದಾನೆ, ಆದರೆ ಮನಸ್ಸಿಗೆ ಆ ತ್ಯಾಗದ ಬಣ್ಣ ಅಂಟಿಕೊಂಡಿದೆಯೇ? ಮನಸ್ಸು ತ್ಯಾಗರಂಜಿತವಾಗಿದೆಯೇ? ಹಾಗಿದ್ದರೆ ಮಾತ್ರ ಆತ ಜನರ ನಮಸ್ಕಾರ ಪುರಸ್ಕಾರಗಳನ್ನು ಪಡೆದು ನಿರ್ಲಿಪ್ತನಾಗಿರಬಲ್ಲ. ಇಲ್ಲದೇ ಹೋದರೆ ಅವನು ಶ್ರೀಮಾತೆಯವರು ಹೇಳಿದಂತೆ ಪ್ರತಿಷ್ಠೆ ತೋರಬಹುದು. ಜನ ಬಂದು ತನಗೆ ನಮಸ್ಕಾರ ಮಾಡಬೇಕು ಎಂದು ನಿರೀಕ್ಷಿಸಬಹುದು. ಇದು ಸಮ್ಮಾನ ಮನ್ನಣೆಗಳ ಪ್ರಭಾವ. ಶ್ರೀರಾಮಕೃಷ್ಣರು ಹೇಳುತ್ತಿದ್ದಂತೆ ಮನುಷ್ಯನನ್ನು ಈ ಪ್ರಪಂಚಕ್ಕೆ ಬಿಗಿದಿಟ್ಟಿರುವಂಥದ್ದು ಅಷ್ಟಪಾಶಗಳಲ್ಲಿ ಒಂದಾದ ಮಾನದ ಪ್ರಭಾವ.
ಇದು ಕೊನೆಯ ಬಂಧನ, ಬಲವಾದ ಬಂಧನ. ಸನ್ಯಾಸಿಗಳು ಕಾಮವನ್ನು ಗೆಲ್ಲಬಹುದು, ಲೋಭವನ್ನೂ ಗೆಲ್ಲಬಹುದು. ಆದರೆ ಈ ಮಾನ ಮನ್ನಣೆಗಳ ಬಯಕೆಯನ್ನು ಗೆಲ್ಲಲು ಕಷ್ಟಪಡುತ್ತಾರೆ. ಆದ್ದರಿಂದಲೇ ಶ್ರೀಮಾತೆಯವರು ಹೇಳಿದ್ದು, ಈ ತರಹದ್ದಕ್ಕೆಲ್ಲ ಹೋಲಿಸಿ ನೋಡಿದರೆ, ಎಂದರೆ ಸರ್ವಸಂಗ ಪರಿತ್ಯಾಗ ಮಾಡಿಯೂ ಮಾನ ಮನ್ನಣೆ ಪ್ರತಿಷ್ಠೆಗಳಿಗಾಗಿ ಧಾವಂತ ಪಡುವವರಿಗೆ ಹೋಲಿಸಿ ನೋಡಿದರೆ ನಾನೀಗ ಇದ್ದೇನಲ್ಲ ಬಿಳಿ ಬಟ್ಟೆ ತೊಟ್ಟುಕೊಂಡು, ಇದೇ ಉತ್ತಮ. ಈ ಮಾತಿನಲ್ಲಿ ಎಷ್ಟು ಖಾರ ಇದೆ ನೋಡಿ. ಕಾಷಾಯ ವಸ್ತ್ರವನ್ನು ಧರಿಸಿ ಪ್ರತಿಷ್ಠೆಗಾಗಿ ಹಾತೊರೆಯುವುದಕ್ಕಿಂತ ತಮ್ಮಂತಹ ಬಿಳಿ ಬಟ್ಟೆಯ ಸನ್ಯಾಸ ಎಷ್ಟೋ ಮೇಲು ಎನ್ನುತ್ತಾರೆ ಶ್ರೀಮಾತೆಯವರು. ತ್ಯಾಗಿಗಳಾದ ಸನ್ಯಾಸಿಗಳಿಗೂ ಆಶಾಪರರಾದ ಗೃಹಸ್ಥರಿಗೂ ಎಲ್ಲಿಯ ಹೋಲಿಕೆ ಎಂದು ಹೇಳಿದ ಅವರೇ ಈಗ ಪ್ರತಿಷ್ಠೆಗಾಗಿ ಹಾತೊರೆಯುವ ಸನ್ಯಾಸಕ್ಕಿಂತ ಬಿಳಿ ಬಟ್ಟೆಯ ಸನ್ಯಾಸ ಎಷ್ಟೋ ಮೇಲು ಎಂದು ಹೇಳುವುದು ಸ್ವಾರಸ್ಯಕರವಾಗಿದೆ. ಆದರ್ಶವನ್ನು ಪಾಲಿಸದ, ಪಾಲಿಸಲಾಗದ ಸನ್ಯಾಸಿಯ ಬಳಿ ಇರುವುದೇನಿದ್ದರೂ ಕಾಷಾಯ ವಸ್ತ್ರ ಮಾತ್ರ, ಸತ್ವ ಇರುವುದಿಲ್ಲ. ಆದರೆ ಗೃಹಸ್ಥನೊಬ್ಬ ಶಮದಮಾದಿ ಸದ್ಗುಣಗಳನ್ನು ಬೆಳೆಸಿಕೊಳ್ಳುತ್ತಾ ಗೃಹಸ್ಥ ಧರ್ಮಕ್ಕೆ ಸಮುಚಿತವಾದ ಆದರ್ಶವನ್ನು ಪಾಲಿಸಿಕೊಂಡು ಬಂದದ್ದೇ ಆದರೆ ಅವನಲ್ಲಿ ಕಾಷಾಯ ವಸ್ತ್ರ ಇಲ್ಲದಿರಬಹುದು, ಆದರೆ ಅಂಥ ಸತ್ವ ಇರುತ್ತದೆ. ಆದ್ದರಿಂದಲೇ ಶ್ರೀಮಾತೆಯವರು ಬಿಳಿ ಬಟ್ಟೆ ಸನ್ಯಾಸದ ಹಿರಿಮೆಯನ್ನು ಎತ್ತಿ ಹಿಡಿಯುತ್ತಿದ್ದಾರೆ. ಆದರೆ ಈ ಮಾತನ್ನು ಹೇಳಬೇಕಾದರೆ ಶ್ರೀಮಾತೆಯವರಂತಹ ಪವಿತ್ರ ಜೀವನದ ಹಿನ್ನೆಲೆ ಇರಬೇಕು ಎಂಬುದನ್ನು ನೆನಪಿಡಬೇಕು.